ಎಲ್ಲವನ್ನೂ ಕಳೆದುಕೊಂಡವನಿಗೆ ದೇವರು ಒಂದು ಕೊನೆಯ ಅವಕಾಶ ಕೊಡುತ್ತಾನೆ. ಅದು ಏನು ಗೊತ್ತೇ? ಈ ಪ್ರಶ್ನೆ ಕೇಳಿದ ಕ್ಷಣದಲ್ಲೇ ನಮ್ಮ ಮನಸ್ಸು ಸ್ವಲ್ಪ ನಿಂತು ಹೋಗುತ್ತದೆ. ಏಕೆಂದರೆ ಎಲ್ಲವನ್ನೂ ಕಳೆದುಕೊಂಡೆ ಅನ್ನುವ ಪದಗಳಲ್ಲೇ ಒಂದು ಭಾರವಿದೆ, ಒಂದು ಮೌನದ ನೋವಿದೆ, ಹೇಳಲಾಗದ ಸಂಕಟಗಳ ಗುಡ್ಡವಿದೆ. ಹಣ ಹೋಗಿರಬಹುದು, ಗೌರವ ಹೋಗಿರಬಹುದು, ಸಂಬಂಧಗಳು ದೂರವಾಗಿರಬಹುದು, ಆರೋಗ್ಯ ಕುಸಿದಿರಬಹುದು, ಕನಸುಗಳು ಬಿದ್ದಿರಬಹುದು, ಕೆಲವರಿಗೆ ತಮ್ಮದೇ ಆತ್ಮವಿಶ್ವಾಸವೂ ಕೈತಪ್ಪಿರುತ್ತದೆ. ಆಗ ಜೀವನವೇ ನಮಗೆ ಪ್ರಶ್ನೆ ಕೇಳುತ್ತದೆ, ಇನ್ನೇನು ಉಳಿದಿದೆ? ಅದೇ ಕ್ಷಣದಲ್ಲಿ ಮನುಷ್ಯ ದೇವರನ್ನು ಪ್ರಶ್ನಿಸುತ್ತಾನೆ, ನಾನು ಏನು ತಪ್ಪು ಮಾಡಿದೆ? ಎಲ್ಲವನ್ನೂ ಕಿತ್ತುಕೊಂಡು ನನಗೇಕೆ ಈ ಸ್ಥಿತಿ ಕೊಟ್ಟೆ? ಆದರೆ ದೇವರು ಮೌನವಾಗಿರುತ್ತಾನೆ. ಆ ಮೌನವೇ ಮನುಷ್ಯನಿಗೆ ಅತಿದೊಡ್ಡ ಪಾಠ. ಏಕೆಂದರೆ ದೇವರು ಯಾವಾಗಲೂ ಮಾತಿನಿಂದ ಉತ್ತರಿಸುವುದಿಲ್ಲ, ಅನುಭವದಿಂದ ಉತ್ತರಿಸುತ್ತಾನೆ. ಕಳೆದುಕೊಳ್ಳುವಿಕೆ ದೇವರ ಶಿಕ್ಷೆಯಲ್ಲ, ಅದು ಮನುಷ್ಯನ ಒಳಗಿನ ಶಕ್ತಿಯನ್ನು ಎಚ್ಚರಿಸುವ ಘಂಟೆ. ಪರಂಪರೆಯ ಕಥೆಗಳು, ಪುರಾಣಗಳು, ನಮ್ಮ ಹಿರಿಯರ ಜೀವನ ಎಲ್ಲ ಒಂದೇ ಮಾತು ಹೇಳುತ್ತವೆ. ಮನುಷ್ಯ ಎಲ್ಲವನ್ನೂ ಕಳೆದುಕೊಂಡಾಗ ಮಾತ್ರ ಅವನಿಗೆ ಕೊನೆಯ ಅವಕಾಶ ಗೋಚರವಾಗುತ್ತದೆ. ಅದಕ್ಕೂ ಮುಂಚೆ ಅದು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಏಕೆಂದರೆ ಆಗ ನಮ್ಮ ಕಣ್ಣು ತುಂಬಿರುವುದು ಸಂಪತ್ತು, ಹೆಸರು, ಅಹಂಕಾರ, ನಿರೀಕ್ಷೆಗಳು. ಅವೆಲ್ಲ ಕುಸಿದಾಗ ಕಣ್ಣು ಖಾಲಿಯಾಗುತ್ತದೆ. ಖಾಲಿಯಾದ ಕಣ್ಣಿಗೆ ಮಾತ್ರ ಸತ್ಯ ಕಾಣಿಸುತ್ತದೆ. ಒಮ್ಮೆ ಯೋಚಿಸಿ ನೋಡಿ, ಮರದ ಎಲೆಗಳು ಉದುರದೇ ಇದ್ದರೆ ಹೊಸ ಮೊಗ್ಗು ಬರಲು ಜಾಗವೇ ಇರುವುದಿಲ್ಲ. ನದಿಯು ತನ್ನ ಹಳೆಯ ನೀರನ್ನು ಮುಂದಕ್ಕೆ ಹರಿಸದೇ ಇದ್ದರೆ ಅದು ಕೆರೆಯಾಗಿ ಬಿಡುತ್ತದೆ. ಅದೇ ರೀತಿ ಮನುಷ್ಯನ ಜೀವನದಲ್ಲೂ ಕಳೆದುಕೊಳ್ಳುವಿಕೆ ಒಂದು ಹರಿವು. ಅದು ನೋವು ನೀಡುತ್ತದೆ, ಆದರೆ ಮುಂದಿನ ದಾರಿಗೆ ಜಾಗ ಮಾಡುತ್ತದೆ. ದೇವರು ಆ ಸಮಯದಲ್ಲಿ ಒಂದು ಕೊನೆಯ ಅವಕಾಶವನ್ನು ಇಡುತ್ತಾನೆ. ಅದೇನು ಅಂದರೆ ತನ್ನನ್ನು ತಾನು ಮರುಪರಿಚಯ ಮಾಡಿಕೊಳ್ಳುವ ಅವಕಾಶ. ಹೌದು ಸ್ನೇಹಿತರೆ, ದೇವರು ಕೊಡುವ ಕೊನೆಯ ಅವಕಾಶ ಹೊರಗಲ್ಲ, ಒಳಗಿದೆ. ಹಣವಲ್ಲ, ವ್ಯಕ್ತಿಯಲ್ಲ, ಅದೃಷ್ಟದಲ್ಲೂ ಅಲ್ಲ, ಅದು ಮನುಷ್ಯನ ಒಳಗಿನ ದೃಷ್ಟಿಯಲ್ಲಿದೆ. ಎಲ್ಲವನ್ನೂ ಕಳೆದುಕೊಂಡವನಿಗೆ ದೇವರು ಕೊಡುವ ಕೊನೆಯ ಅವಕಾಶ ಎಂದರೆ ನೀನು ನಿನ್ನನ್ನು ನಂಬಲು ಸಿದ್ಧನೇ ಅನ್ನುವ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಕೊಡೋದು ಯಾರೂ ಅಲ್ಲ, ನಾವೇ. ಜೀವನದಲ್ಲಿ ಮೇಲ್ಭಾಗದಲ್ಲಿರುವಾಗ ನಾವು ದೇವರನ್ನು ಬೇಡಿಕೊಳ್ಳುತ್ತೇವೆ, ನನ್ನನ್ನು ಉಳಿಸು. ಆದರೆ ಕೆಳಗಿಳಿದಾಗ ದೇವರು ಕೇಳುತ್ತಾನೆ, ನೀನು ನಿನ್ನನ್ನು ಉಳಿಸಿಕೊಳ್ಳಲು ಸಿದ್ಧನಾ? ಈ ಪ್ರಶ್ನೆ ಕೇಳಿದ ಕ್ಷಣವೇ ಕೊನೆಯ ಅವಕಾಶ ಆರಂಭವಾಗುತ್ತದೆ. ಅದನ್ನು ಕೆಲವರು ಗುರುತಿಸುತ್ತಾರೆ, ಕೆಲವರು ಅದನ್ನೂ ಕಳೆದುಕೊಳ್ಳುತ್ತಾರೆ. ನಮ್ಮ ಸುತ್ತಲೂ ನೋಡಿದರೆ ಸಾಕು, ಇತಿಹಾಸದಲ್ಲಿ ಮಹಾನ್ ವ್ಯಕ್ತಿಗಳೆಲ್ಲರೂ ಒಂದು ಹಂತದಲ್ಲಿ ಸಂಪೂರ್ಣ ಶೂನ್ಯಕ್ಕೆ ಬಿದ್ದಿದ್ದಾರೆ. ಅಲ್ಲಿ ಅವರಿಗೆ ಸಿಕ್ಕದ್ದು ಮತ್ತೊಂದು ಅವಕಾಶವಲ್ಲ, ಒಂದೇ ಒಂದು ಅವಕಾಶ. ಅದನ್ನು ಅವರು ಹಿಡಿದುಕೊಂಡರು. ಆ ಅವಕಾಶದ ಹೆಸರು ಸಹನೆ, ಆ ಅವಕಾಶದ ಹೆಸರು ನಂಬಿಕೆ, ಆ ಅವಕಾಶದ ಹೆಸರು ಮರುಪ್ರಾರಂಭ.
ಎಲ್ಲವನ್ನೂ ಕಳೆದುಕೊಂಡವನಿಗೆ ದೇವರು ಹೇಳುವುದಿಲ್ಲ, ನಿನಗೆ ಎಲ್ಲವನ್ನೂ ಮರಳಿ ಕೊಡುತ್ತೇನೆ. ದೇವರು ಹೇಳುವುದು, ನಿನ್ನೊಳಗಿನ ಬೆಳಕನ್ನು ನಾನು ಆರಿಸಿಲ್ಲ. ಆ ಬೆಳಕು ಆರಿಸದಿರುವುದೇ ಕೊನೆಯ ಅವಕಾಶ. ಆ ಬೆಳಕು ಎಂದರೆ ಆತ್ಮಬಲ. ಎಲ್ಲಾ ಕತ್ತಲೆಯಲ್ಲೂ ಮಿಂಚುವ ಒಂದು ಸಣ್ಣ ಜ್ಯೋತಿ. ಅದನ್ನು ಕಂಡುಕೊಳ್ಳುವವರೇ ಮತ್ತೆ ಏಳುತ್ತಾರೆ. ನಾವು ಸಾಮಾನ್ಯವಾಗಿ ತಪ್ಪಾಗಿ ಅರ್ಥಮಾಡಿಕೊಳ್ಳುವುದೇನೆಂದರೆ, ಕೊನೆಯ ಅವಕಾಶ ಎಂದರೆ ಒಂದು ಅದ್ಭುತ, ಒಂದು ಮ್ಯಾಜಿಕ್, ಒಂದು ಕ್ಷಣದಲ್ಲೇ ಜೀವನ ಬದಲಾಗುವುದು ಎಂದು. ಆದರೆ ದೇವರ ಮಾರ್ಗ ಯಾವಾಗಲೂ ನಿಧಾನ, ಆಳವಾದ, ಶಾಶ್ವತ. ಕೊನೆಯ ಅವಕಾಶ ಎಂದರೆ ಮತ್ತೆ ಶ್ರೀಮಂತನಾಗುವುದಲ್ಲ, ಮತ್ತೆ ಬಲಿಷ್ಠನಾಗುವುದು, ಮತ್ತೆ ಗೌರವ ಪಡೆಯುವುದಲ್ಲ, ಮತ್ತೆ ಶಾಂತಿಯನ್ನು ಪಡೆಯುವುದು. ಈ ಹಂತದಲ್ಲಿ ಮನುಷ್ಯ ಒಬ್ಬನೇ ನಿಂತಿರುತ್ತಾನೆ, ಯಾರೂ ಕೈ ಹಿಡಿಯುವುದಿಲ್ಲ. ಆದರೆ ಅದೇ ಸಮಯದಲ್ಲಿ ದೇವರು ಮನುಷ್ಯನ ಕೈ ಬಿಡುವುದಿಲ್ಲ. ಹೊರಗಿನಿಂದ ನೋಡಿದವರಿಗೆ ಅವನು ಸೋತವನಂತೆ ಕಾಣಬಹುದು, ಆದರೆ ಒಳಗಿಂದ ನೋಡಿದರೆ ಅವನು ಮರುಹುಟ್ಟುತ್ತಿರುವ ಆತ್ಮ. ಸ್ನೇಹಿತರೆ, ಈ ಭಾಗದಲ್ಲಿ ಒಂದೇ ಸತ್ಯವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ಎಲ್ಲವನ್ನೂ ಕಳೆದುಕೊಂಡೆ ಎನ್ನುವ ಭಾವನೆ ಬಂದಾಗಲೇ ದೇವರು ನಿಮ್ಮ ಜೀವನದ ಕೊನೆಯ ಅವಕಾಶವನ್ನು ನಿಮ್ಮ ಮುಂದೆ ಇಡುತ್ತಾನೆ. ಅದು ಶಬ್ದವಿಲ್ಲದೆ ಬರುತ್ತದೆ. ಅದನ್ನು ಕೇಳಲು ನಿಮ್ಮೊಳಗಿನ ಮೌನ ಬೇಕು. ಅದನ್ನು ಹಿಡಿಯಲು ನಿಮ್ಮೊಳಗಿನ ಧೈರ್ಯ ಬೇಕು.
ಎಲ್ಲವನ್ನೂ ಕಳೆದುಕೊಂಡವನ ಜೀವನದಲ್ಲಿ ಒಂದು ಕ್ಷಣ ಬರುತ್ತದೆ. ಆ ಕ್ಷಣಕ್ಕೆ ಯಾವುದೇ ಶಬ್ದವಿರುವುದಿಲ್ಲ, ಯಾವುದೇ ಘೋಷಣೆ ಇರುವುದಿಲ್ಲ. ಆದರೆ ಅದು ಒಳಗಿನಿಂದ ಭಾರವಾಗಿ ಮಾತನಾಡುತ್ತದೆ. ಅದು ಇನ್ನೇನು ಎನ್ನುವ ಪ್ರಶ್ನೆ. ಈ ಪ್ರಶ್ನೆ ಕೇಳಿದಾಗ ಮನುಷ್ಯನ ಮುಂದೆ ಎರಡು ದಾರಿಗಳು ತೆರೆಯುತ್ತವೆ. ಒಂದರಲ್ಲಿ ಅವನು ತನ್ನ ನೋವನ್ನೇ ತನ್ನ ಗುರುತಾಗಿ ಮಾಡಿಕೊಂಡು ಬದುಕುತ್ತಾನೆ. ಇನ್ನೊಂದರಲ್ಲಿ ಅವನು ನೋವನ್ನೇ ತನ್ನ ಶಿಕ್ಷಕನಾಗಿಸಿಕೊಂಡು ಮುಂದೆ ನಡೆಯುತ್ತಾನೆ. ದೇವರು ಕೊಡುವ ಕೊನೆಯ ಅವಕಾಶ ಎರಡನೇ ದಾರಿಯಲ್ಲೇ ಅಡಗಿರುತ್ತದೆ. ನೋವು ಮನುಷ್ಯನನ್ನು ಕುಗ್ಗಿಸಲು ಬಂದದ್ದಲ್ಲ, ಅವನನ್ನು ತಗ್ಗಿಸಲು ಬಂದದ್ದು. ಈ ವ್ಯತ್ಯಾಸವನ್ನು ಅರ್ಥಮಾಡಿಕೊಳ್ಳದವನು ಜೀವನವನ್ನೇ ಶತ್ರುವೆಂದು ಭಾವಿಸುತ್ತಾನೆ. ಆದರೆ ತಗ್ಗಿದ ಮನಸ್ಸಿಗೆ ಮಾತ್ರ ಸತ್ಯಗೋಚರವಾಗುತ್ತದೆ. ಎಲ್ಲವನ್ನೂ ಕಳೆದುಕೊಂಡವನಿಗೆ ಈಗ ಮೊದಲ ಬಾರಿ ತನ್ನ ತಪ್ಪುಗಳನ್ನು, ತನ್ನ ಆಯ್ಕೆಗಳನ್ನು, ತನ್ನ ಅತಿರೇಕಗಳನ್ನು ಶಾಂತವಾಗಿ ನೋಡಬಲ್ಲ ಸ್ಥಿತಿಗೆ ಬರುತ್ತಾನೆ. ಹಿಂದೆ ಈ ನೋಡುವ ಶಕ್ತಿಯೇ ಇರಲಿಲ್ಲ, ಏಕೆಂದರೆ ಕಣ್ಣು ತುಂಬಿದ್ದವು ಸಾಧನೆ ಮತ್ತು ಅಹಂಕಾರದಿಂದ. ಈ ಹಂತದಲ್ಲಿ ದೇವರು ಮನುಷ್ಯನಿಂದ ಯಾವುದೇ ದೊಡ್ಡ ಕಾರ್ಯವನ್ನು ಬೇಡುವುದಿಲ್ಲ. ಅವನು ಕೇಳುವುದೊಂದು ಮಾತ್ರ, ನಿಷ್ಠೆ. ನಿಷ್ಠೆ ಎಂದರೆ ಮತ್ತೆ ದೊಡ್ಡದಾಗಿ ಗೆಲ್ಲಬೇಕು ಎನ್ನುವ ಹಠವಲ್ಲ. ನಿಷ್ಠೆ ಎಂದರೆ ಇಂದು ಸತ್ಯವಾಗಿ ಬದುಕುವ ಧೈರ್ಯ. ನಾಳೆ ಏನಾಗುತ್ತದೆ ಎನ್ನುವ ಭಯವಿಲ್ಲದೆ ಇಂದಿನ ಕ್ಷಣವನ್ನು ಸರಿಯಾಗಿ ನಿಲ್ಲಿಸುವ ಶಕ್ತಿ. ಇದು ಸುಲಭವಲ್ಲ, ಆದರೆ ಇದಕ್ಕಿಂತ ಶುದ್ಧವಾದ ಮಾರ್ಗ ಮತ್ತೊಂದಿಲ್ಲ.
ಬಹುಜನ ಇಲ್ಲಿ ತಪ್ಪು ಮಾಡುತ್ತಾರೆ. ಅವರು ಹಳೆಯ ಜೀವನವನ್ನು ಮರಳಿ ಪಡೆಯಲು ಯತ್ನಿಸುತ್ತಾರೆ. ಹಳೆಯ ಸ್ಥಾನ, ಹಳೆಯ ಗೌರವ, ಹಳೆಯ ಸಂಬಂಧಗಳು. ಆದರೆ ದೇವರ ಯೋಜನೆ ಹಿಂದಕ್ಕೆ ಹೋಗುವುದಲ್ಲ, ಒಳಕ್ಕೆ ಹೋಗುವುದು. ಕೊನೆಯ ಅವಕಾಶ ಎಂದರೆ ಹಳೆಯದನ್ನು ಪುನರ್ನಿರ್ಮಿಸುವುದಲ್ಲ, ಹೊಸದನ್ನು ರೂಪಿಸುವುದು. ಅದಕ್ಕೆ ಹಳೆಯ ಅಳತೆಗಳು ಕೆಲಸ ಮಾಡುವುದಿಲ್ಲ. ಎಲ್ಲವನ್ನೂ ಕಳೆದುಕೊಂಡವನಿಗೆ ದೇವರು ನಿಧಾನವಾಗಿ ಒಂದು ಹೊಸ ದೃಷ್ಟಿಯನ್ನು ಕೊಡುತ್ತಾನೆ. ಈ ದೃಷ್ಟಿಯಲ್ಲಿ ಮನುಷ್ಯನು ಮೊದಲು ತನ್ನ ಮೌಲ್ಯವನ್ನು ಅರ್ಥಮಾಡಿಕೊಳ್ಳುತ್ತಾನೆ. ಹಣ ಇದ್ದಾಗ ನಾನು ಯಾರು, ಹಣ ಇಲ್ಲದಾಗ ನಾನು ಯಾರು ಎನ್ನುವ ಪ್ರಶ್ನೆಗೆ ಉತ್ತರ ಸಿಗುತ್ತದೆ. ಆ ಉತ್ತರ ಸಿಕ್ಕ ದಿನದಿಂದ ಅವನ ಒಳಗಿನ ಸ್ಥಿರತೆ ಆರಂಭವಾಗುತ್ತದೆ. ಹೊರಗಿನ ಪರಿಸ್ಥಿತಿಗಳು ಅಸ್ಥಿರವಾಗಿದ್ದರೂ ಒಳಗೆ ಒಂದು ನೆಮ್ಮದಿ ಬೆಳೆದು ಬರುತ್ತದೆ. ಈ ನೆಮ್ಮದಿಯೇ ಕೊನೆಯ ಅವಕಾಶದ ಬಲ. ಏಕೆಂದರೆ ಶಾಂತ ಮನಸ್ಸು ಮಾತ್ರ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಬಲ್ಲದು. ಹಿಂದೆ ತೆಗೆದುಕೊಂಡ ನಿರ್ಧಾರಗಳು ಆತುರದಿಂದ, ಭಯದಿಂದ, ತೋರಿಸಬೇಕೆನ್ನುವ ಆಸೆಯಿಂದ ಬಂದಿರಬಹುದು. ಆದರೆ ಈಗ ಪ್ರತಿಯೊಂದು ಹೆಜ್ಜೆಯೂ ಜಾಗೃತವಾಗಿರುತ್ತದೆ. ಚಿಕ್ಕದಾಗಿರಬಹುದು, ನಿಧಾನವಾಗಿರಬಹುದು, ಆದರೆ ತಪ್ಪಾಗುವುದಿಲ್ಲ. ದೇವರು ಯಾವಾಗ ದಾರಿಯನ್ನು ತೆಗೆಯುತ್ತಾನೆ ಅನ್ನೋದು ಮನುಷ್ಯನಿಗೆ ಗೊತ್ತಾಗುವುದಿಲ್ಲ. ಆದರೆ ಒಂದು ದಿನ ಅವನಿಗೆ ಅನಿಸುತ್ತದೆ, ನಾನು ಮತ್ತೆ ಉಸಿರಾಡುತ್ತಿದ್ದೇನೆ. ಈ ಉಸಿರಾಟ ದೇಹದಷ್ಟೇ ಅಲ್ಲ, ಆತ್ಮದ ಉಸಿರಾಟ. ಹಿಂದೆ ಬದುಕು ಭಾರವಾಗಿತ್ತು, ಈಗ ಅದು ಹೊಣೆಗಾರಿಕೆಯಾಗಿದೆ. ಈ ಹೊಣೆಗಾರಿಕೆಯಲ್ಲೇ ಗೌರವ ಅಡಗಿದೆ. ಎಲ್ಲವನ್ನೂ ಕಳೆದುಕೊಂಡವನಿಗೆ ದೇವರು ಕೊಡುವ ಕೊನೆಯ ಅವಕಾಶ ಎಂದರೆ ಮತ್ತೆ ಸರಳವಾಗಲು ಕಲಿಸುವುದು. ಸರಳತೆ ಬಡತನವಲ್ಲ, ಅದು ಸ್ಪಷ್ಟತೆ. ಹೆಚ್ಚು ಬೇಕಿಲ್ಲ, ಸರಿಯಾದದು ಬೇಕು ಎನ್ನುವ ಮನಸ್ಥಿತಿ. ಈ ಮನಸ್ಥಿತಿ ಬಂದಾಗ ಜೀವನ ತನ್ನ ವೇಗವನ್ನು ತಾನೇ ಸರಿಪಡಿಸಿಕೊಳ್ಳುತ್ತದೆ. ಇಲ್ಲಿ ಮನುಷ್ಯ ದೇವರನ್ನು ಹೊಸದಾಗಿ ಅರಿಯುತ್ತಾನೆ. ಬೇಡಿಕೆಗಳ ದೇವರಾಗಿಯಲ್ಲ, ಮಾರ್ಗದರ್ಶಕನಾಗಿ. ಸಮಸ್ಯೆ ಬಂದಾಗ ಕೇಳುವ ದೇವರಾಗಿಯಲ್ಲ, ಮೌನದಲ್ಲಿ ಜೊತೆಯಾಗಿರುವ ದೇವರಾಗಿ. ಈ ಸಂಬಂಧ ಗಟ್ಟಿಯಾದ ದಿನದಿಂದ ಮನುಷ್ಯ ಮತ್ತೆ ಕುಸಿಯುವುದಿಲ್ಲ. ಏಕೆಂದರೆ ಈಗ ಅವನು ಏಕಾಂಗಿಯಾಗಿದ್ದರೂ ಒಂಟಿಯಾಗಿಲ್ಲ. ಸ್ನೇಹಿತರೆ, ಈ ಹಂತದಲ್ಲಿ ಕೊನೆಯ ಅವಕಾಶ ತನ್ನ ರೂಪವನ್ನು ನಿಧಾನವಾಗಿ ಬದಲಾಯಿಸುತ್ತದೆ. ಅದು ಒಂದು ಅವಕಾಶವಾಗಿರುವುದನ್ನು ನಿಲ್ಲಿಸಿ ಒಂದು ಜೀವನ ಶೈಲಿಯಾಗುತ್ತದೆ. ಪ್ರತಿದಿನವೂ ಸತ್ಯವಾಗಿ ಬದುಕುವುದು, ಪ್ರತಿದಿನವೂ ಸ್ವಲ್ಪ ಉತ್ತಮವಾಗುವುದು, ಪ್ರತಿದಿನವೂ ಒಳಗಿನ ಬೆಳಕನ್ನು ಆರಿಸದಂತೆ ನೋಡಿಕೊಳ್ಳುವುದು. ಇದು ದೊಡ್ಡ ಮಾತಲ್ಲ, ಆದರೆ ದೀರ್ಘದಾರಿ. ಈ ಭಾಗದ ಅಂತ್ಯದಲ್ಲಿ ಒಂದೇ ಸಂಗತಿ ಮನಸ್ಸಿನಲ್ಲಿ ಉಳಿಯಬೇಕು. ಎಲ್ಲವನ್ನೂ ಕಳೆದುಕೊಂಡ ಮೇಲೆ ದೇವರು ಕೊಡುವ ಕೊನೆಯ ಅವಕಾಶ ಎಂದರೆ ಮತ್ತೆ ಒಳಗಿನಿಂದ ಆರಂಭಿಸುವ ಅವಕಾಶ. ಹೊರಗಿನ ಜಗತ್ತು ಯಾವಾಗ ಒಪ್ಪಿಕೊಳ್ಳುತ್ತದೆ ಎನ್ನುವುದು ಮುಖ್ಯವಲ್ಲ, ಒಳಗಿನ ಆತ್ಮ ಯಾವಾಗ ಒಪ್ಪಿಕೊಳ್ಳುತ್ತದೆ ಎನ್ನುವುದೇ ಮುಖ್ಯ.
ಒಮ್ಮೆ ಒಳಗಿನ ಒಪ್ಪಿಗೆ ಬಂದ ಮೇಲೆ ಜೀವನ ತನ್ನ ಸ್ವಭಾವವನ್ನು ಬದಲಾಯಿಸಲು ಆರಂಭಿಸುತ್ತದೆ. ಹೊರಗಿನಿಂದ ನೋಡಿದವರಿಗೆ ಅದೇ ಸಂಕಷ್ಟ, ಅದೇ ಪರಿಸ್ಥಿತಿ ಕಾಣಬಹುದು. ಆದರೆ ಒಳಗಿನಿಂದ ನೋಡಿದರೆ ಮನುಷ್ಯ ಈಗ ಬೇರೆ ವ್ಯಕ್ತಿ. ಎಲ್ಲವನ್ನೂ ಕಳೆದುಕೊಂಡ ನೋವು ಅವನೊಳಗೆ ಇನ್ನೂ ಜೀವಂತವಾಗಿರಬಹುದು. ಆದರೆ ಅದು ಈಗ ಅವನನ್ನು ಮುರಿಯುವುದಿಲ್ಲ. ಅದು ಅವನನ್ನು ನೆನಪಿಸುತ್ತದೆ, ನೀನು ಎಲ್ಲಿ ಬಿದ್ದೆ, ಮತ್ತೆ ಅಲ್ಲಿ ಬಿದ್ದಬೇಡ ಎಂದು. ಈ ಹಂತದಲ್ಲಿ ದೇವರು ಮನುಷ್ಯನ ಜೀವನದಲ್ಲಿ ದೊಡ್ಡ ಅದ್ಭುತಗಳನ್ನು ತೋರಿಸುವುದಿಲ್ಲ. ಅವನು ಮಾಡುವುದೆಂದರೆ ಸಣ್ಣ ಸಣ್ಣ ಬಾಗಿಲುಗಳನ್ನು ತೆಗೆಯುವುದು. ಬಹುಜನ ಇಲ್ಲಿ ಮತ್ತೊಮ್ಮೆ ತಪ್ಪು ಮಾಡುತ್ತಾರೆ. ಅವರು ದೇವರಿಂದ ದೊಡ್ಡ ಬಾಗಿಲನ್ನು ನಿರೀಕ್ಷಿಸುತ್ತಾರೆ. ಆದರೆ ದೇವರು ಕೊನೆಯ ಅವಕಾಶವನ್ನು ಯಾವತ್ತೂ ಸಣ್ಣ ಬಾಗಿಲನ ಮೂಲಕವೇ ಕೊಡುತ್ತಾನೆ. ಆ ಸಣ್ಣ ಬಾಗಿಲು ಎಂದರೆ ಒಂದು ಅವಕಾಶ, ಒಂದು ಪರಿಚಯ, ಒಂದು ಚಿಕ್ಕ ಕೆಲಸ, ಒಂದು ಕಲಿಕೆ. ಇದನ್ನು ತಿರಸ್ಕರಿಸಿದವನು ಮತ್ತೆ ದೀರ್ಘಕಾಲ ಕಾಯಬೇಕಾಗುತ್ತದೆ. ಎಲ್ಲವನ್ನೂ ಕಳೆದುಕೊಂಡವನು ಈಗ ವಿನಯವನ್ನು ಕಲಿತಿರುತ್ತಾನೆ. ಹಿಂದೆ ಅವನು ಆಯ್ಕೆ ಮಾಡುತ್ತಿದ್ದ, ಈಗ ಅವನು ಸ್ವೀಕರಿಸಲು ಕಲಿತಿರುತ್ತಾನೆ. ಈ ಸ್ವೀಕಾರವೇ ಅವನ ಶಕ್ತಿ. ಏಕೆಂದರೆ ಸ್ವೀಕರಿಸುವ ಮನಸ್ಸಿಲ್ಲದೆ ಮುಂದೆ ಸಾಗಲು ಸಾಧ್ಯವಿಲ್ಲ. ಜೀವನ ನಮಗೆ ಯಾವಾಗಲೂ ನಮ್ಮ ಇಷ್ಟದಂತೆ ಕೊಡೋದಿಲ್ಲ, ಆದರೆ ನಮ್ಮ ಬೆಳವಣಿಗೆಗೆ ಬೇಕಾದದ್ದನ್ನೇ ಕೊಡುತ್ತದೆ. ಈ ಹಂತದಲ್ಲಿ ಮನುಷ್ಯನಿಗೆ ಕೆಲಸ ಸಿಗಬಹುದು ಅಥವಾ ಸಿಗದಿರಬಹುದು, ಹಣ ಬರಬಹುದು, ಇಲ್ಲದಿರಬಹುದು. ಆದರೆ ಅವನೊಳಗೆ ಒಂದು ಹೊಸ ಶಿಸ್ತು ಹುಟ್ಟಿರುತ್ತದೆ. ಬೆಳಿಗ್ಗೆ ಎದ್ದು ನಿಲ್ಲುವ ಶಿಸ್ತು, ತನ್ನ ಮಾತಿಗೆ ತಾನೇ ನಿಲ್ಲುವ ಶಿಸ್ತು, ತನ್ನ ಮೌಲ್ಯಗಳನ್ನು ಕಾಪಾಡಿಕೊಳ್ಳುವ ಶಿಸ್ತು. ಈ ಶಿಸ್ತುವೇ ಕೊನೆಯ ಅವಕಾಶದ ನಿಜವಾದ ಫಲ. ಪರಂಪರೆಯ ಜ್ಞಾನದಲ್ಲಿ ಒಂದು ಮಾತಿದೆ: ಕಾಲವೇ ಪರೀಕ್ಷೆ ಮಾಡುತ್ತದೆ, ಆದರೆ ಕಾಲವೇ ನ್ಯಾಯ ಕೊಡುತ್ತದೆ. ಎಲ್ಲವನ್ನೂ ಕಳೆದುಕೊಂಡವನು ಈಗ ಕಾಲದ ಜೊತೆ ಜಗಳ ಮಾಡುವುದನ್ನು ನಿಲ್ಲಿಸುತ್ತಾನೆ. ಅವನು ಕಾಯಲು ಕಲಿತಿರುತ್ತಾನೆ. ಈ ಕಾಯುವಿಕೆ ಸೋಮಾರಿತನವಲ್ಲ, ಅದು ನಂಬಿಕೆ. ತನ್ನ ಪ್ರಯತ್ನವನ್ನು ನಿಲ್ಲಿಸದೆ, ಫಲಕ್ಕಾಗಿ ಆತುರಪಡದೆ ನಡೆಯುವ ಶಕ್ತಿ. ದೇವರು ಈ ಹಂತದಲ್ಲಿ ಮನುಷ್ಯನ ಹೃದಯವನ್ನು ಪರೀಕ್ಷಿಸುತ್ತಾನೆ. ಅವನಿಗೆ ಸ್ವಲ್ಪ ಸುಖ ಕೊಟ್ಟು ನೋಡುತ್ತಾನೆ. ಆ ಸುಖ ಬಂದಾಗ ಮನುಷ್ಯ ಮತ್ತೆ ಹಳೆಯ ಅಹಂಕಾರಕ್ಕೆ ಹೋಗುತ್ತಾನಾ ಅಥವಾ ನೆಲದ ವಾಸನೆ ಮರೆತಿಲ್ಲವಾ ಎಂದು. ಇದೇ ಅತಿ ಸೂಕ್ಷ್ಮವಾದ ಹಂತ. ಇಲ್ಲಿ ಮನುಷ್ಯ ಎಚ್ಚರ ತಪ್ಪಿದರೆ ಕೊನೆಯ ಅವಕಾಶ ಮತ್ತೆ ಪರೀಕ್ಷೆಯಾಗಿ ಮಾರ್ಪಡುತ್ತದೆ. ಎಲ್ಲವನ್ನೂ ಕಳೆದುಕೊಂಡವನು ಈಗ ಒಂದು ಸಂಗತಿಯನ್ನು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳುತ್ತಾನೆ. ಜೀವನ ಎಂದರೆ ಗೆಲುವಿನ ಸಾಲಲ್ಲ, ಅದು ಸಮತೋಲನ. ಹೆಚ್ಚು ಬಂದಾಗ ತಗ್ಗುವುದು, ಕಡಿಮೆ ಬಂದಾಗ ಧೈರ್ಯ ಇಡುವುದು. ಈ ಸಮತೋಲನ ಕಲಿತವನು ಯಾವತ್ತೂ ಸಂಪೂರ್ಣವಾಗಿ ಸೋಲುವುದಿಲ್ಲ. ಏಕೆಂದರೆ ಅವನ ಆಧಾರ ಹೊರಗಿಲ್ಲ, ಒಳಗಿದೆ.
ಈ ಹಂತದಲ್ಲಿ ಸಂಬಂಧಗಳ ಅರ್ಥವೂ ಬದಲಾಗುತ್ತದೆ. ಹಿಂದೆ ಜನರ ಸಂಖ್ಯೆಗೆ ಮೌಲ್ಯ ಇತ್ತು, ಈಗ ಅವರ ಗುಣಕ್ಕೆ ಮೌಲ್ಯ. ಒಬ್ಬ ಸತ್ಯವಾದ ವ್ಯಕ್ತಿಯ ಸಂಘವೂ ಸಾಕು ಎಂದು ಅವನಿಗೆ ಗೊತ್ತಾಗುತ್ತದೆ. ಈ ತಿಳುವಳಿಕೆ ಜೀವನವನ್ನು ಹಗುರವಾಗಿಸುತ್ತದೆ. ಕಡಿಮೆ ನಿರೀಕ್ಷೆಗಳು, ಕಡಿಮೆ ನೋವು, ಹೆಚ್ಚು ಸ್ಪಷ್ಟತೆ. ದೇವರು ಮನುಷ್ಯನನ್ನು ಮತ್ತೆ ಜನರ ನಡುವೆ ತರುತ್ತಾನೆ. ಆದರೆ ಈ ಬಾರಿ ಅವನು ತೋರಿಸಲು ಬಂದವನಲ್ಲ, ಸೇವೆ ಮಾಡಲು ಬಂದವನಾಗಿ. ತನ್ನ ಅನುಭವವನ್ನು, ತನ್ನ ಗಾಯಗಳನ್ನು, ತನ್ನ ಪಾಠಗಳನ್ನು ಹಂಚಿಕೊಳ್ಳಲು ಬಂದವನಾಗಿ. ಇಲ್ಲಿಯೇ ನೋವು ವರವಾಗುತ್ತದೆ, ಗಾಯಗಳು ಗುರುತಾಗುತ್ತವೆ, ಕತ್ತಲೆ ಬೆಳಕಾಗುತ್ತದೆ. ಎಲ್ಲವನ್ನೂ ಕಳೆದುಕೊಂಡವನಿಗೆ ದೇವರು ಕೊಡುವ ಕೊನೆಯ ಅವಕಾಶ ಎಂದರೆ ಮತ್ತೆ ಮನುಷ್ಯನಾಗುವ ಅವಕಾಶ. ಸ್ಪರ್ಧೆಗಿಳಿದ ಯಂತ್ರವಾಗದೆ, ತೋರಿಕೆಗೆ ಬದುಕುವ ಮುಖವಾಡವಾಗದೆ, ಸರಳವಾಗಿ ಉಸಿರಾಡುವ ಜೀವವಾಗುವ ಅವಕಾಶ. ಈ ಅವಕಾಶ ಸಿಕ್ಕವನ ಜೀವನದಲ್ಲಿ ಶಬ್ದ ಕಡಿಮೆ, ಅರ್ಥ ಹೆಚ್ಚು. ಈ ಭಾಗದ ಅಂತ್ಯದಲ್ಲಿ ಒಂದು ಸತ್ಯವನ್ನು ನೆನಪಿಡಬೇಕು. ದೇವರು ಕೊಡುವ ಕೊನೆಯ ಅವಕಾಶ ಎಂದರೆ ನಿಮ್ಮ ಜೀವನವನ್ನು ಮತ್ತೆ ಅದೇ ಹಾದಿಗೆ ತರುವುದಲ್ಲ, ಅದು ನಿಮ್ಮನ್ನು ಸರಿಯಾದ ಹಾದಿಗೆ ತರುವುದು. ಹಳೆಯ ಕನಸುಗಳು ಬದಲಾಗಬಹುದು, ಆದರೆ ಹೊಸ ಅರ್ಥ ಹುಟ್ಟುತ್ತದೆ. ಅದೇ ಅರ್ಥ ಜೀವನವನ್ನು ಮುಂದಕ್ಕೆ ತಳ್ಳುತ್ತದೆ.
ಕೊನೆಯ ಅವಕಾಶ ಒಂದು ದಿನ ಏಕಾಏಕಿ ಇದು ಅದೇ ಕ್ಷಣ ಎಂದು ಘೋಷಿಸುವುದಿಲ್ಲ. ಅದು ನಿಧಾನವಾಗಿ, ಮೌನವಾಗಿ ಮನುಷ್ಯನ ಬದುಕಿನೊಳಗೆ ಬೆರೆತು ಹೋಗುತ್ತದೆ. ಎಲ್ಲವನ್ನೂ ಕಳೆದುಕೊಂಡವನಿಗೆ ಈಗ ಜೀವನದ ಶಬ್ದ ಬೇರೆ ರೀತಿ ಕೇಳಿಸುತ್ತದೆ. ಹಿಂದೆ ಅವನು ನನಗೇಕೆ ಎಂದು ಕೇಳುತ್ತಿದ್ದ. ಈಗ ಅವನು ನನಗೇನು ಕಲಿಸಬೇಕಿತ್ತು ಎಂದು ಕೇಳುತ್ತಾನೆ. ಈ ಪ್ರಶ್ನೆಯ ಬದಲಾವಣೆಯಲ್ಲೇ ದೇವರ ಕೃಪೆ ಆರಂಭವಾಗಿರುತ್ತದೆ. ಈ ಹಂತದಲ್ಲಿ ದೇವರು ಮನುಷ್ಯನ ಜೀವನಕ್ಕೆ ಸ್ಥಿರತೆಯನ್ನು ತರಲು ಪ್ರಾರಂಭಿಸುತ್ತಾನೆ. ಅದ್ಭುತಗಳು ಆಗದೇ ಇರಬಹುದು, ಆದರೆ ಅಚಾನಕ್ ಕುಸಿತಗಳು ನಿಲ್ಲುತ್ತವೆ. ಜೀವನ ಒಂದು ಸರಳ ರೇಖೆಯಂತೆ ಸಾಗಲು ಶುರುಮಾಡುತ್ತದೆ. ಇದು ಬೋರ್ ಆಗಿರುವಂತೆ ತೋರಬಹುದು, ಆದರೆ ಇದು ಆಶೀರ್ವಾದ. ಏಕೆಂದರೆ ಅತಿಯಾದ ಏರಿಳಿತಗಳಿಂದಲೇ ಮನುಷ್ಯ ತನ್ನನ್ನು ಕಳೆದುಕೊಳ್ಳುತ್ತಾನೆ. ಎಲ್ಲವನ್ನೂ ಕಳೆದುಕೊಂಡವನು ಈಗ ಮೌನವನ್ನು ಭಯಪಡುವುದಿಲ್ಲ. ಹಿಂದೆ ಮೌನ ಅವನಿಗೆ ಖಾಲಿತನವಾಗಿ ಕಾಣುತ್ತಿತ್ತು. ಈಗ ಅದೇ ಮೌನ ಅವನಿಗೆ ಆಧಾರವಾಗುತ್ತದೆ. ತನ್ನೊಳಗಿನ ದೇವರ ಧ್ವನಿ ಮೌನದಲ್ಲೇ ಕೇಳುತ್ತದೆ ಎಂದು ಅವನಿಗೆ ಅರಿವಾಗಿರುತ್ತದೆ. ಶಬ್ದದಲ್ಲಿ ಪರಿಹಾರ ಹುಡುಕಿದವನು ಇಲ್ಲಿಗೆ ಬಂದು ವಿಶ್ರಾಂತಿ ಪಡೆಯುತ್ತಾನೆ. ದೇವರು ಈ ಹಂತದಲ್ಲಿ ಮನುಷ್ಯನಿಗೆ ಕೊಡುವ ದೊಡ್ಡ ಕೊಡುಗೆ ಎಂದರೆ ದೃಷ್ಟಿ. ಪರಿಸ್ಥಿತಿಗಳನ್ನು ಮಾತ್ರ ನೋಡುವ ಕಣ್ಣಲ್ಲ, ಅರ್ಥವನ್ನು ನೋಡುವ ಕಣ್ಣು. ನೋವು ಬಂದಾಗ ಇದು ನನ್ನ ಅಂತ್ಯ ಎಂದುಕೊಳ್ಳುವ ಮನಸ್ಸಿಲ್ಲ, ಇದು ನನಗೇನೋ ಹೇಳುತ್ತಿದೆ ಎನ್ನುವ ವಿವೇಕ.
ಈ ವಿವೇಕವೇ ಕೊನೆಯ ಅವಕಾಶದ ಪೂರ್ಣತೆ. ಹಣ ಮತ್ತೆ ಬರಬಹುದು, ಹೆಸರು ಮತ್ತೆ ಬರಬಹುದು, ಗೌರವವೂ ಮತ್ತೆ ಬರಬಹುದು. ಆದರೆ ಅವು ಈಗ ಗುರಿಯಲ್ಲ, ಅವು ಫಲ. ಗುರಿ ಎಂದರೆ ಸಮತೋಲನ, ಸತ್ಯ ಮತ್ತು ಶಾಂತಿ. ಈ ಗುರಿಯನ್ನು ಹಿಡಿದುಕೊಂಡವನು ಯಾವತ್ತೂ ದಾರಿ ತಪ್ಪುವುದಿಲ್ಲ. ಏಕೆಂದರೆ ಅವನ ನಡೆ ಹೊರಗಿನ ಹೊಳಪಿಗಲ್ಲ, ಒಳಗಿನ ಬೆಳಕಿಗೆ ಅನುಗುಣವಾಗಿರುತ್ತದೆ. ಈ ಹಂತದಲ್ಲಿ ಮನುಷ್ಯ ಹಿಂದಿನ ತನ್ನನ್ನು ನೋಡಿದಾಗ ದ್ವೇಷಿಸುವುದಿಲ್ಲ, ಅವನು ಕ್ಷಮಿಸುತ್ತಾನೆ. ತನ್ನ ತಪ್ಪುಗಳನ್ನು, ತನ್ನ ಅಜ್ಞಾನವನ್ನು, ತನ್ನ ಆತುರವನ್ನು. ಈ ಕ್ಷಮೆಯಲ್ಲೇ ಆತ್ಮ ಮುಕ್ತವಾಗುತ್ತದೆ. ದೇವರ ಕೃಪೆ ಯಾವಾಗಲೂ ಕ್ಷಮೆಯ ಮೂಲಕವೇ ಹರಿಯುತ್ತದೆ. ದ್ವೇಷ ಮತ್ತು ಪಶ್ಚಾತ್ತಾಪ ಹೃದಯವನ್ನು ಮುಚ್ಚುತ್ತವೆ, ಕ್ಷಮೆ ಅದನ್ನು ತೆರೆಯುತ್ತದೆ. ಎಲ್ಲವನ್ನೂ ಕಳೆದುಕೊಂಡವನಿಗೆ ದೇವರು ಕೊಡುವ ಕೊನೆಯ ಅವಕಾಶ ಇಲ್ಲಿಗೆ ಬಂದಾಗ ಆಶೀರ್ವಾದವಾಗಿ ರೂಪಾಂತರವಾಗುತ್ತದೆ. ಏಕೆಂದರೆ ಈಗ ಅವನು ಕೊಡುವುದಕ್ಕೆ ಸಿದ್ಧನಾಗಿದ್ದಾನೆ. ಸಲಹೆಯಲ್ಲ, ಅನುಭವ. ಉಪದೇಶ ಅಲ್ಲ, ಉದಾಹರಣೆ. ಅವನ ಜೀವನವೇ ಇತರರಿಗೆ ಮಾತಾಡುತ್ತದೆ. ಇದು ಶಬ್ದವಿಲ್ಲದ ಸೇವೆ, ಆದರೆ ಗಟ್ಟಿಯಾದ ಪ್ರಭಾವ. ದೇವರು ಎಲ್ಲವನ್ನೂ ಕಿತ್ತುಕೊಂಡಿದ್ದಕ್ಕೆ ಕಾರಣ ಈಗ ಸ್ಪಷ್ಟವಾಗುತ್ತದೆ. ಮನುಷ್ಯನನ್ನು ಸಣ್ಣ ಮಾಡಲು ಅಲ್ಲ, ಆಳವಾಗಿಸಲು. ಹೊಳಪನ್ನು ತೆಗೆದು ಅರ್ಥವನ್ನು ತುಂಬಲು. ಹೊರಗಿನ ದೇವಾಲಯಗಳನ್ನು ಮುಚ್ಚಿ ಒಳಗಿನ ದೇವಾಲಯವನ್ನು ತೆರೆಯಲು. ಈ ಅರಿವು ಬಂದಾಗ ಮನುಷ್ಯನ ಕಣ್ಣಲ್ಲಿ ನೀರು ಬರುತ್ತದೆ. ನೋವಿನ ನೀರಲ್ಲ, ಕೃತಜ್ಞತೆಯ ನೀರು. ಈ ಹಂತದಲ್ಲಿ ಜೀವನ ಮತ್ತೆ ದೊಡ್ಡದಾಗಿ ಕಾಣುವುದಿಲ್ಲ, ಅದು ಸರಳವಾಗಿ, ಸತ್ಯವಾಗಿ ಕಾಣುತ್ತದೆ. ಪ್ರತಿದಿನದ ಉಸಿರಾಟವೂ ವರವಾಗುತ್ತದೆ, ಪ್ರತಿದಿನದ ಶ್ರಮವೂ ಪೂಜೆಯಾಗುತ್ತದೆ. ಮನುಷ್ಯ ದೇವರನ್ನು ದೂರದಲ್ಲಿರುವ ಶಕ್ತಿಯಾಗಿ ಅಲ್ಲ, ತನ್ನ ನಡೆ, ತನ್ನ ಮಾತು, ತನ್ನ ಮೌನದಲ್ಲಿರುವ ಹಾಜರಾತಿಯಾಗಿ ಅನುಭವಿಸುತ್ತಾನೆ. ಸ್ನೇಹಿತರೆ, ಇಲ್ಲಿಯೇ ಈ ಕಥೆಯ ತಾತ್ಪರ್ಯ ಸ್ಪಷ್ಟವಾಗುತ್ತದೆ. ಎಲ್ಲವನ್ನೂ ಕಳೆದುಕೊಂಡವನಿಗೆ ದೇವರು ಕೊಡುವ ಕೊನೆಯ ಅವಕಾಶ ಎಂದರೆ ಮತ್ತೆ ತನ್ನ ಆತ್ಮದ ಜೊತೆ ಹೊಂದಾಣಿಕೆ ಸಾಧಿಸುವ ಅವಕಾಶ. ಆ ಹೊಂದಾಣಿಕೆ ಬಂದ ಮೇಲೆ ಜೀವನ ಏನು ಕೊಟ್ಟರೂ ಸಾಕಾಗುತ್ತದೆ. ಏಕೆಂದರೆ ಈಗ ಅವನು ಜೀವನವನ್ನು ಹಿಡಿದಿಲ್ಲ, ಜೀವನ ಅವನನ್ನು ಹಿಡಿದಿದೆ.
ಇಲ್ಲಿ ಒಂದು ಸೂಕ್ಷ್ಮ ಸತ್ಯ ಹೊರಬರುತ್ತದೆ. ಎಲ್ಲವನ್ನೂ ಕಳೆದುಕೊಂಡವನಿಗೆ ದೇವರು ಕೊಡುವ ಕೊನೆಯ ಅವಕಾಶ ಒಂದು ಘಟನೆಯಲ್ಲ, ಅದು ಒಂದು ಸ್ಥಿತಿ. ಅದು ಏನಾದರೂ ಸಿಗಬೇಕು ಎನ್ನುವ ನಿರೀಕ್ಷೆಯ ಸ್ಥಿತಿಯಲ್ಲ, ಏನಾದರೂ ಕಳೆದುಕೊಂಡರೂ ನಾನು ನಿಲ್ಲಬಲ್ಲೆ ಎನ್ನುವ ಸ್ಥಿತಿ. ಈ ಸ್ಥಿತಿಗೆ ಬಂದ ಮನುಷ್ಯನನ್ನು ಜೀವನ ಮತ್ತೆ ಪರೀಕ್ಷಿಸುವುದಿಲ್ಲ, ಅದು ಅವನ ಜೊತೆ ಸಹಕರಿಸಲು ಆರಂಭಿಸುತ್ತದೆ. ಈ ಹಂತದಲ್ಲಿ ಮನುಷ್ಯ ತನ್ನ ಬದುಕನ್ನು ಹಿಂದಿರುಗಿ ನೋಡಿದಾಗ ಒಂದು ವಿಚಿತ್ರ ಶಾಂತಿ ಅನುಭವಿಸುತ್ತಾನೆ. ಹಿಂದೆ ಅವನು ಶಪಿಸಿದ ಕ್ಷಣಗಳೇ ಈಗ ಅವನನ್ನು ರೂಪಿಸಿದ ಕ್ಷಣಗಳೆಂದು ಅರಿವಾಗುತ್ತದೆ. ಅವನು ಅನುಭವಿಸಿದ ಅವಮಾನಗಳು ಅವನನ್ನು ವಿನಯೀ ಮಾಡಿವೆ. ಅವನು ಅನುಭವಿಸಿದ ಸೋಲುಗಳು ಅವನಿಗೆ ದೃಷ್ಟಿ ಕೊಟ್ಟಿವೆ. ಅವನು ಕಳೆದುಕೊಂಡ ಜನರು ಅವನಿಗೆ ತನ್ನನ್ನು ಪರಿಚಯ ಮಾಡಿದ್ದಾರೆ. ಈ ಅರಿವು ಬಂದಾಗ ಕೋಪ ಕರಗುತ್ತದೆ, ದೂರು ಮೌನವಾಗುತ್ತದೆ.
ದೇವರು ಈ ಹಂತದಲ್ಲಿ ಮನುಷ್ಯನ ಜೀವನಕ್ಕೆ ದೊಡ್ಡದನ್ನು ಕೊಡುವುದಿಲ್ಲ, ಆದರೆ ಅವನು ಸಿಕ್ಕದ್ದರಲ್ಲಿ ತೃಪ್ತಿ ಕೊಡುವುದನ್ನು ಕಲಿಸುತ್ತಾನೆ. ಇದೇ ನಿಜವಾದ ಸಂಪತ್ತು. ಹೆಚ್ಚು ಇದ್ದರೂ ಹಸಿದ ಮನಸ್ಸಿಗಿಂತ ಕಡಿಮೆ ಇದ್ದರೂ ತೃಪ್ತ ಮನಸ್ಸು ಶ್ರೀಮಂತ. ಈ ಶ್ರೀಮಂತಿಕೆ ಹೊರಗೆ ಕಾಣಿಸದೇ ಇರಬಹುದು, ಆದರೆ ಒಳಗೆ ಅದು ಅಚಲವಾಗಿರುತ್ತದೆ. ಎಲ್ಲವನ್ನೂ ಕಳೆದುಕೊಂಡವನಿಗೆ ದೇವರು ಕೊಡುವ ಕೊನೆಯ ಅವಕಾಶದ ಅರ್ಥ ಇಲ್ಲಿಯೇ ಪೂರ್ಣವಾಗುತ್ತದೆ. ಅದು ಮತ್ತೆ ಮೇಲೇರಲು ಅಲ್ಲ, ಮತ್ತೆ ತಪ್ಪು ದಾರಿಗೆ ಹೋಗದಂತೆ ನೆಲೆಯೂರುವುದಕ್ಕೆ. ಹಿಂದೆ ಅವನು ಗುರಿಗಳ ಹಿಂದೆ ಓಡುತ್ತಿದ್ದ, ಈಗ ಅವನು ಮೌಲ್ಯಗಳ ಜೊತೆ ನಡೆಯುತ್ತಾನೆ. ಈ ನಡೆಯೇ ಅವನನ್ನು ದೂರ ತರುತ್ತದೆ. ಈ ಹಂತದಲ್ಲಿ ಅವನ ಮಾತುಗಳು ಕಡಿಮೆಯಾಗುತ್ತವೆ, ಆದರೆ ಅವನ ಉಪಸ್ಥಿತಿ ಗಟ್ಟಿಯಾಗುತ್ತದೆ. ಅವನು ಉಪದೇಶ ಮಾಡುವುದಿಲ್ಲ, ಆದರೆ ಅವನ ಜೀವನವೇ ಪಾಠವಾಗುತ್ತದೆ. ಇಂತಹ ಮನುಷ್ಯರನ್ನು ದೇವರು ಹೆಚ್ಚು ಬಳಸುತ್ತಾನೆ, ಏಕೆಂದರೆ ಇವರು ಹೊಳಪಿಗೆ ಮರುಳಾಗುವುದಿಲ್ಲ, ಸತ್ಯಕ್ಕೆ ಬದ್ಧರಾಗಿರುತ್ತಾರೆ. ಒಂದು ದಿನ ಅವನಿಗೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ, ನಾನು ಎಲ್ಲವನ್ನೂ ಕಳೆದುಕೊಂಡಿಲ್ಲ, ನಾನು ಅನಗತ್ಯವನ್ನೆಲ್ಲ ಕಳೆದುಕೊಂಡಿದ್ದೆ. ಈ ವಾಕ್ಯ ಅವನ ಒಳಗೆ ಪ್ರತಿಧ್ವನಿಸುತ್ತದೆ. ಅದೇ ಪ್ರತಿಧ್ವನಿ ಅವನನ್ನು ಶಾಂತವಾಗಿ, ಸ್ಥಿರವಾಗಿ, ದೀರ್ಘವಾಗಿ ಮುಂದೆ ನಡೆಸುತ್ತದೆ. ಸ್ನೇಹಿತರೆ, ಜೀವನದಲ್ಲಿ ನೀವು ಯಾವ ಹಂತದಲ್ಲಿದ್ದರೂ ಒಂದು ಮಾತು ನೆನಪಿಟ್ಟುಕೊಳ್ಳಿ. ನೀವು ಸಂಪೂರ್ಣವಾಗಿ ಮುರಿದು ಹೋದಂತೆ ಅನಿಸುವ ಕ್ಷಣದಲ್ಲೇ ದೇವರು ನಿಮ್ಮನ್ನು ಸಂಪೂರ್ಣವಾಗಿ ಮರುನಿರ್ಮಿಸಲು ಆರಂಭಿಸುತ್ತಿರುತ್ತಾನೆ. ನೀವು ಕತ್ತಲೆಯಲ್ಲಿದ್ದೀರಿ ಎಂದು ಭಾವಿಸುವ ಸಮಯದಲ್ಲೇ ಒಳಗೊಂದು ದೀಪ ಹಚ್ಚಲ್ಪಟ್ಟಿರುತ್ತದೆ. ಅದನ್ನು ಕಾಣಲು ಹೊರಗಿನ ಬೆಳಕು ಬೇಕಾಗಿಲ್ಲ, ಒಳಗಿನ ದೃಷ್ಟಿ ಸಾಕು. ಎಲ್ಲವನ್ನೂ ಕಳೆದುಕೊಂಡವನಿಗೆ ದೇವರು ಕೊಡುವ ಕೊನೆಯ ಅವಕಾಶ ಎಂದರೆ ಮತ್ತೆ ದೇವರನ್ನು ಹುಡುಕುವ ಅವಕಾಶವಲ್ಲ, ತನ್ನೊಳಗಿನ ದೇವರನ್ನು ಗುರುತಿಸುವ ಅವಕಾಶ. ಆ ಗುರುತು ಸಿಕ್ಕ ದಿನದಿಂದ ಜೀವನ ಭಾರವಾಗುವುದಿಲ್ಲ, ಅದು ಪವಿತ್ರವಾಗುತ್ತದೆ. ಇದಿಷ್ಟು ಈ ಸಂಚಿಕೆಯ ವಿಷಯವಾಗಿದೆ. ಈ ಸಂಚಿಕೆಯ ಅನಿಸಿಕೆಯ ಅಭಿಪ್ರಾಯಗಳನ್ನು ತಪ್ಪದೆ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ಲೈಕ್ ಮಾಡುವುದನ್ನು ಮರೆಯಬೇಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಹರೇ ಕೃಷ್ಣ ಎಂದು ಕಾಮೆಂಟ್ ಮಾಡಿ ಅಥವಾ ನಿಮ್ಮಿಷ್ಟದ ದೇವರ ಹೆಸರನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ಆ ಭಗವಂತನು ನಿಮ್ಮೆಲ್ಲರನ್ನೂ ಆಶೀರ್ವಾದಿಸಲಿ. ವಂದನೆಗಳು.